Hi friends, welcome to Kundapra Henmakla Lifestyle. ಇವತ್ತು ನಾವು ತುಂಬ ಬೇಗ ಎದ್ದು ದೇವಸ್ಥಾನಕ್ಕೆ ಬಂದಿತ್ತು. ಎಂತಕ್ಕಂದರೆ ಇವತ್ತು ಸಾಲಿಗ್ರಾಮದಲ್ಲ ವಿಶ್ವರೂಪ ದರ್ಶನ.
ಇದೇ ಯಾವತ್ತೂ ಹಾಗೆ ಅಲ್ಲ, ಬೇಗನೆ ಹೋಯ್ಕಿದಕ್ಕೆ ದೇವಸ್ಥಾನ ಕಾಮಕ್ಕೆ, ದೇವರನ್ನ ಕಾಮಕ್ಕೆ. ಮತ್ತೆಲ್ಲ ದೀಪ ಎಲ್ಲ ಹಚ್ಚುಕಿರತ್ತಲ್ಲ, ವಿಶ್ವರೂಪ ದರ್ಶನ ನಿಮ್ಗೆಲ್ಲರಿಗೂ ಗೊತ್ತಿತ್ತಲ್ಲ.
ಕಣಿ ಈಗ ನಾವು ಕಾಣ್ತಿತ್ತಲ್ಲ, ಇದು ಬೆಳಿಗ್ಗೆ ತೆಗದ್ದು. ಬೆಳಿಗ್ಗೆ ಮಾತ್ರ ತುಂಬ ರಶ್ ಇದ್ದಿತ್ತು, ಹಂಗಾಗಿ ಸ್ವಲ್ಪ ದೇವ್ರದ್ದೆಲ್ಲ ಸ್ವಲ್ಪ ತೆಗೀತು. ಸಾಯಂಕಾಲ ದೀಪೋತ್ಸವ ಇತ್ತು. ಅಷ್ಟೊತ್ತಿಗೆ ತುಂಬ ಹೊರಗಡೆ ಎಲ್ಲ ತುಂಬ ದೀಪ ಎಲ್ಲ ಹಚ್ಚಿ ಒಳ್ಳೆ ಗ್ರ್ಯಾಂಡ್ ಆಚರಿಸ್ತ್ರು.
ಲೈಟ್ ಅಂತ ಹಾಕುದಿಲ್ಲ ವಿಶ್ವರೂಪ ದರ್ಶನ ನಡೆ, ನಿಮ್ಗೆ ಎಲ್ಲರಿಗೂ ಗೊತ್ತಿತ್ತು. ನಮ್ದು ಹಿಂದಿನ ವಿಡಿಯೋದಲ್ಲೂ ನಾವು ಇದ್ರ ಬಗ್ಗೆ ಹೇಳಿತ್ತ. ಇಲ್ಲಿ ಕಾಣೆ,
ಇದು ಖಾಲಿ ಹಣತೆ ದೀಪದಲ್ಲೇ ದೇವ್ರನ್ನ ನಮ್ಮ ಕಾಂಬಕ್ಕೆ ಅದೊಂಥರ ಕಾಂಬಕ್ಕೆ ತುಂಬ ಖುಷಿ ಆತ್.
ನಾವು ಹಾಪುದ್ರೊಳಗೆ ಮುಗಿದಿತ್ತು ಅನ್ಕೊಂಡು ನಾವು ಎಣ್ಸ್ಕೊಂಡಿತ್ತ.
ಹೌದು.
ಆದಷ್ಟು ಬೇಗ ಹಾಪಕ್ಕೆ ಟ್ರೈ ಮಾಡ್ತ, ನಮ್ಮ ಪುಣ್ಯಕ್ಕೆ ಅಂತ ಬೇಗ ಸ್ಟಾರ್ಟ್ ಆಗಿರಲಿಲ್ಲ.
ಈಗ ಕಣಿ ಇದು ಸಾಯಂಕಾಲ ದೀಪೋತ್ಸವದ. ಸಾಯಂಕಾಲ ದೀಪೋತ್ಸವಕ್ಕೂ ಬಂತು ನಾವು. ಅಂದರೆ ನಮಗೊಂಥರ ಖುಷಿ, ದೇವಸ್ಥಾನದಲ್ಲ ದೀಪ ಹಚ್ಚುದು ಮತ್ತು ಪ್ರಸಾದ ಎಲ್ಲ ಇರತ್ತೈತ, ಅದು ಖುಷಿಯೇ. ಆದರೆ ದೇವ್ರನ್ನ ಒಂದು ಕಾಂಬುದು ಒಂಥರ ಖುಷಿ, ನೆಮ್ಮದಿ, ಮನ್ಸಿಗೆ ನೆಮ್ಮದಿ ಅನ್ಸತ್ತೆ.
ಮತ್ತು ಬೆಳಗ್ಗೆ ಅಷ್ಟೊಂದು ಜನ ಬಂದಿದ್ದೀರಲ್ಲ, ಹಾಗೇನೆ ಸಹ ಸಂಜೆನೂ ಸಹ ದೀಪೋತ್ಸವಕ್ಕೊಂದು ಎಷ್ಟು ಜನ ಬಂದಿರಂದರೆ ತುಂಬ ಜನ ಬಂದಿದ್ದೀರ.
ಅಲ್ಲಿ ಕಣೆ ಎಷ್ಟು ಲೈಕಿನ ರಂಗೋಲಿ ಹಾಕಿರ್ ಕಣೆ, ಅಲ್ಲೆಲ್ಲ ದೀಪ ಹಚ್ಚಿತ್ತ. ಬೇರೆ ಬೇರೆ ಊರಿನವ್ರು ಸಹ ಇಲ್ಲಿ ಬಂದು ಆಯ್ಕಂತ್ರ, ಇದಕ್ಕೋಸ್ಕರನೇ ಬತ್ರ.
ಇದು ಕಣಿ ಇದು ದೇವಸ್ಥಾನದ ಒಳಗಡೆ ಇತ್ತಲ್ದ ಅದು ದೀಪ ಎಲ್ಲ ಹಚ್ಚೋದು ಒಳ್ಳೆ ಆಯ್ತು ಮಾತ್ರ. ಹಾಗೆ ಇವತ್ತು ಸಾಯಂಕಾಲ ಯಕ್ಷಗಾನನೂ ಇದ್ದಿತ್ತು ಕಣಿ. ಅದು ಯಕ್ಷಗಾನದಲ್ಲಿ ಫಸ್ಟ್ ದೇವರಿಗೆ
ಗುರುನರಸಿಂಹ ದೇವಸ್ಥಾನಕ್ಕೆ ಬಂದು ದೇವ್ರ ಎದುರು ಒಂದು ಸ್ವಲ್ಪ ಕುಣ್ದು ಹೋದ್ದು.
ನಾವು ಅಷ್ಟೊತ್ತಿಗೆ ಬಂತು, ಅವ್ರ ವೇಷ ಎಲ್ಲ ಆಚೆ ಹೋತಿಪ್ಪತ್ತಿಗೆ.
ಮಕ್ಕಳು ಮಾಡೋದು ಅನ್ಸುತ್ತೆ ಅದು.
ಹೌದು, ಈಗ ದೇವರಿಗೆ ಮಂಗಳಾರತಿ ಮಾಡಿ ಈಗ ದೇವ್ರನ್ನ ಸುತ್ತು ಪೌಳಿಯಲ್ಲಿ ಮೆರವಣಿಗೆ ಮಾಡ್ಕೊಂಡು ಕರ್ಕ ಬತ್ರ. ಈಗ ಕಣಿ ಅಲ್ಪ ಮಂಗಳಾರತಿ ಆತಿತ್ತು ಕಣಿ. ಕಣಿ ಕಣಿ ದೇವ್ರನ್ನ ಕರ್ಕ ಬತ್ತಿದ್ರು ಕಣಿ.
ನೀವೆಲ್ಲ ಒಂಚೂರು ಕೈ ಮುಕ್ಕಣಿ.
ನಾವು ಸ್ವಲ್ಪ ಹತ್ತಿರ ಇದ್ದಿತ್ತ, ಹಂಗಾಗಿ ನಮಗೆ ಕರೆಕ್ಟಾಗಿ ದೇವ್ರು ತೋರ್ತು. ಅದು ಮತ್ತು ಆ ದೇವ್ರನ್ನ ತಕೋಪತಿ ಹತ್ರ ಎಲ್ಲ ನಿಲ್ಲೋಕ್ಕಾಗ ಅವ್ರು ತುಂಬ ಮಡಿಯಲ್ಲಿ ಇರ್ತಾರಲ್ಲ, ಹಂಗಾಗಿ
ವೆಯ್ಟ್ ಇರುತ್ತಲ್ಲ ಮತ್ತು ಆ ದೇವರು.
ಕಣಿ
ಅಲ್ಕಣಿ ಎಷ್ಟು ಚೆಂದ ಮಾಡಿ ಅಲಂಕಾರ ಮಾಡಿರ ಅನ್ಕಂಡ್ರೆ
ನರಸಿಂಹ.
ಕಾಮಕ್ಕೆ ತುಂಬ ಖುಷಿ ಆಯ್ತಷ್ಟೆ.
ಹೌದು,
ತುಂಬ ಜನನೇ ತುಂಬ ಜನ, ಅದ್ರೊಳಗೂ ಮಳೆ ಬತ್ತಿತ್ತು, ಸ್ವಲ್ಪ ಸ್ವಲ್ಪ ಮಳೆ ಬಂದಿತ್ತು, ಕಡೆ ನಿಲ್ತು, ಪುಣ್ಯ ನಮ್ದು.
ಗುಡ್ಗೆಲ್ಲ ಇದ್ದಿತ್ತು, ಜೋರು ಮಳೆ ಬರಲಿಲ್ಲ, ಹಂಗಾಗಿ ಮಳೆ ಬತ್ತೇನ ಅಂತ ಬೇಗ ಶುರು ಮಾಡದ್ದು.
ಅಲ್ಲ, ಮನೆಯಿಂದ ಹೋಪತ್ತಿಗೆ ಇದ್ದಿತ್ತು ಮಳೆ.
ನಾವು ಬೇಗ ಹೋಯಿತು ಅಂದರೆ ಪೂಜೆ ಬೇಗ ಸ್ಟಾರ್ಟ್ ಆತಂತ ಹೇಳಿ ನಾವು ಗೆಸ್ ಮಾಡಿದಿತ್ತು. ಹಾಗೆ ಪೂಜೆನೂ ಬೇಗ ಸ್ಟಾರ್ಟ್ ಆಯ್ತು. ಎಂತಕ್ಕಂದ್ರೆ ಹೋದ ಸರಿ ಎಲ್ಲ 10 ಗಂಟೆ ಎಲ್ಲ ಆಯ್ತು ಮುಗುವತ್ತಿಗೆ.
ಹೌದು, ಈ ಸಲ.
ಬಟ್ ಈ ಸರಿ 8:30 8:45 ಒಳಗೆ ಮುಗೀತು ಪೂಜೆ ಎಲ್ಲ.
ಅದೇ ಅಂದರೆ ಮಳೆ ಬತ್ತು, ಜೋರು ಮಳೆ ಬತ್ತಂದು ಬೇಗ ಸ್ಟಾರ್ಟ್ ಮಾಡೋದಷ್ಟೆ.
ಹೌದೌದು.
ಈಗ ಇದು ಉತ್ಸವ ಮೆರವಣಿಗೆ ಕಣ್ಕವಪ್ಪ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.